ಭಾರತದ ಉದ್ಯಮ ಲೋಕದಲ್ಲಿ ಟಾಟಾ ಅನ್ನೋದು ಕೇವಲ ಒಂದು ಹೆಸರಲ್ಲ, ಅದು ವಿಶ್ವಾಸದ ಪ್ರತೀಕ. ಆದರೆ ಇದೇ ಟಾಟಾ ಸಾಮ್ರಾಜ್ಯದೊಳಗೆ ಈಗ ಮತ್ತೆ ಬಿರುಕು ಕಾಣಿಸ್ತಿದೆ. ಮತ್ತೆ ಒಂದು ಹೊಸ ವಿವಾದ. ಈ ಬಾರಿ Ratan Tata ಅವರ ಆಪ್ತ Mehli Mistry ಅವರನ್ನ ಸುತ್ತಕೊಂಡಿದೆ. ಹೌದು, ಇತ್ತೀಚಿನ ವರದಿಗಳ ಪ್ರಕಾರ ಟಾಟಾ ಟ್ರಸ್ಟ್ನ ಬಹುಮತ ಟ್ರಸ್ಟಿಗಳು ಮೆಹ್ಲಿ ಮಿಸ್ತ್ರಿಯ ಪುನರ್ ನೇಮಕಾತಿಗೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. Ratan Tata ಅವರ ಅತ್ಯಂತ ನಿಕಟ ಸ್ನೇಹಿತರಾಗಿದ್ದ ಮೆಹ್ಲಿ ಮಿಸ್ತ್ರಿಯನ್ನ ಇತ್ತೀಚೆಗೆ ಟಾಟಾ ಟ್ರಸ್ಟ್ನಿಂದ ಹೊರಗಾಕಿದ್ದಾರೆ. ಅಂದ್ರೆ ಅವ್ರ ಲೈಫ್ ಟೈಮ್ ಟ್ರಸ್ಟಿ ಸ್ಥಾನ ಈಗ ಖಾಲಿ ಆಗ್ತಿದೆ. ಈ ನಿರ್ಧಾರಕ್ಕೆ ಬೆಂಬಲ ನೀಡಿದವರು ನೋಯಲ್ ಟಾಟಾ, ವೇಣು ಶ್ರೀನಿವಾಸನ್ ಮತ್ತು ವಿಜಯ್ ಸಿಂಗ್. ನೋಯಲ್ ಟಾಟಾ Ratan Tata ಅವರ ಅಣ್ಣನ ಮಗ, ವೇಣು ಶ್ರೀನಿವಾಸನ್ ಟಾಟಾ ಟ್ರಸ್ಟ್ನ ಉಪಾಧ್ಯಕ್ಷ, ವಿಜಯ್ ಸಿಂಗ್ ಟ್ರಸ್ಟಿ. ಈ ಮೂವರು ಕೂಡಿ ಮೆಹ್ಲಿ ಮಿಸ್ತ್ರಿಯ ವಿರುದ್ಧ ಮತ ಹಾಕಿದ್ದಾರೆ. ಅಂದ್ರೆ ಅವರ ಲೈಫ್ ಟೈಮ್ ಟ್ರಸ್ಟಿ ಸ್ಥಾನ ಈಗ ಖಾಲಿ ಆಗ್ತಿದೆ. ಅಂದ್ರೆ ಈ ನಿರ್ಧಾರ ಕುಟುಂಬದೊಳಗಿನ ಬದಲಾವಣೆ ಸೂಚನೆ ಅಂತಾನೆ ಹೇಳ್ಬೋದು. ಆದ್ರೆ ಈ Mehli Mistry ಯಾರು? ಅವ್ರ ಕಥೆನೇ ಸ್ವತಃ ಒಂದು ಡ್ರಾಮಾ. ಬನ್ನಿ ನೋಡೋಣ. 2012ರಲ್ಲಿ ಟಾಟಾ ಸನ್ಸ್ನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದವರು Cyrus Mistry. ಅವರು ಟಾಟಾ ಗ್ರೂಪ್ನ ಇತಿಹಾಸದಲ್ಲೇ ಮೊದಲ ಕುಟುಂಬದ ಹೊರಗಿನ ಅಧ್ಯಕ್ಷರು. ಆದರೆ 2016ರಲ್ಲಿ ಕೇವಲ 4 ವರ್ಷಗಳಲ್ಲೇ ಅವ್ರನ್ನ ಹೊರಗಡೆ ಮಾಡಲಾಯಿತು. ಈ ಘಟನೆ ಭಾರತ ಉದ್ಯಮದ ಇತಿಹಾಸದಲ್ಲೇ ದೊಡ್ಡ ಸದ್ದು ಮಾಡಿದ ವಿವಾದವಾಗಿತ್ತು. ಅವರ ತೆರವು ನಂತರ ಟಾಟಾ ಗ್ರೂಪ್ ಮತ್ತೆ ಮಿಸ್ತ್ರಿ ಕುಟುಂಬದ ನಡುವೆ ಕಾನೂನು ಹೋರಾಟ ನಡೆಯಿತು. ಆ ಸಮಯದಲ್ಲಿ Mehli Mistry Cyrus ಮಿಸ್ತ್ರಿಯ ಸಂಬಂಧಿ ಆದರೂ ಕೂಡ Ratan Tata ಅವರ ಪರವಾಗಿ ನಿಂತರು. ಹೌದು, Mehli Mistry ಈ Cyrus Mistry ಅವರ ಕಸಿನ್. ಆದ್ರೆ ಅವರು Ratan Tata ಅವರ ವಿಶ್ವಾಸಪಾತ್ರ ಸ್ನೇಹಿತರಾಗಿದ್ರು. Ratan Tata ಅವರ ವಿಶ್ವಾಸದಿಂದಲೇ 2022ರಲ್ಲಿ Mehli Mistry ಅವರನ್ನು ಟಾಟಾ ಟ್ರಸ್ಟ್ನ ಟ್ರಸ್ಟಿಯಾಗಿ ನೇಮಿಸಲಾಗಿತ್ತು. ಆದರೆ ಕೇವಲ 3 ವರ್ಷಗಳಲ್ಲೇ ಅದೇ ಟ್ರಸ್ಟ್ನಲ್ಲಿ ಅವರಿಗೆ ವಿರೋಧ ಹೆಚ್ಚಾಗ್ತಿದೆ. ಬಹುಮತ ಟ್ರಸ್ಟಿಗಳು ಈಗ ಅವ್ರ ವಿರುದ್ಧ ನಿಂತಿದ್ದಾರೆ. ಆದರೆ ಯಾಕೆ ಇವರೆಲ್ಲ ಅವ್ರ ವಿರುದ್ಧ ನಿಂತಿದ್ದಾರೆ ಅನ್ನೋದೇ ಪ್ರಶ್ನೆ. Ratan Tata ಅವರ ಆತ್ಮೀಯರಾಗಿದ್ದ ಈ ಮೆಹ್ಲಿ ಮಿಸ್ತ್ರಿಯನ್ನ ಹೊರಗಡೆ ಹಾಕೋದಕ್ಕೆ ಯಾರು ಬಯಸಿದ್ರು? ಏನಿದ್ರ ಹಿಂದಿನ ರಾಜಕೀಯ? ಬನ್ನಿ ನೋಡೋಣ. ಕೆಲವು ವರದಿಗಳ ಪ್ರಕಾರ ಟ್ರಸ್ಟಿಗಳ ಒಳಗೆ ಪವರ್ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಆಂತರಿಕ ಅಸಮಾಧಾನ ಇತ್ತು. ಹಾಗೂ ಮೆಹ್ಲಿ ಮಿಸ್ತ್ರಿಯ ಮೇಲೆ ಕೆಲವರು ಅತಿಯಾದ ಪ್ರಭಾವ ಹೊಂದಿದ್ದಾರೆ ಅಂತ ಆಕ್ಷೇಪಣೆ ಮಾಡ್ತಿದ್ರು. ಕೆಲವರು ಅದನ್ನ ಅತಿಯಾದ ನಿಯಂತ್ರಣ ಅಂತಾನೂ ಕರೀತಿದ್ದಾರೆ. ಮತ್ತೆ ಕೆಲವರಿಗೆ ಅವ್ರ ನೇಮಕಾತಿಯ ಹಿಂದಿನ Ratan Tata ಅವರ ಪ್ರಭಾವವೇ ಅಸಮಾಧಾನದ ಮೂಲವಾಗಿದೆ. ಈ ಎಲ್ಲದಕ್ಕೂ ಕಾರಣ ಟಾಟಾ ಟ್ರಸ್ಟ್ನ ಶಕ್ತಿ. ಟಾಟಾ ಟ್ರಸ್ಟ್ ಅಂದ್ರೆ ಏನ್ ಗೊತ್ತಾ? ಇದು ಸಾಮಾನ್ಯ ಸಂಸ್ಥೆ ಅಲ್ಲ. ಈ ಟ್ರಸ್ಟ್ ಟಾಟಾ ಸನ್ಸ್ನ 66% ಶೇರ್ಗಳನ್ನ ಹೊಂದಿದೆ. ಅಂದ್ರೆ Tata Steel, Tata Motors, Air India, TCS ಎಲ್ಲಾ ದೊಡ್ಡ ಕಂಪ್ನಿಗಳಕ್ಕೂ ಈ ಟ್ರಸ್ಟ್ ಕೈಲಿದೆ. ಆದ್ರಿಂದ ಟ್ರಸ್ಟಿಗಳಲ್ಲಿ ಬದಲಾವಣೆ ಅಂದ್ರೆ ಪೂರ್ಣ ಟಾಟಾ ಸಾಮ್ರಾಜ್ಯದ ದಿಕ್ಕೇ ಬದಲಾಗ್ಬೋದು. ಅಂದ್ರೆ ಟ್ರಸ್ಟ್ನ ಟ್ರಸ್ಟಿಗಳ ತೀರ್ಮಾನ ಮಾಡೋ ರೀತಿನೇ ಟಾಟಾ ಗ್ರೂಪ್ನ ಭವಿಷ್ಯನೂ ಕೂಡ ಬದಲಾಯಿಸಬಹುದು. Mehli Mistry ಈಗ ಕಾನೂನು ಕ್ರಮವನ್ನ ಕೈಗೊಳ್ಳುತ್ತಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಆದ್ರೆ ಎಲ್ಲರ ಮನಸ್ಸಲ್ಲಿ ಇರುವಂತ ಪ್ರಶ್ನೆ, ಇದರಿಂದ ಮತ್ತೆ TATA vs Mistry ಯುದ್ಧ ಶುರುವಾಯ್ತೆ ಅನ್ನೋದು.
ಟಾಟಾ ಎಂಬ ಹೆಸರು ವಿಶ್ವಾಸದ ಚಿಹ್ನೆ. ಆದರೆ ಅದರೊಳಗಿನ ಈ ಕಲಹ ಒಂದು ಪಾಠ ನೀಡುತ್ತೆ. ಯಾವ ದೊಡ್ಡ ಸಾಮ್ರಾಜ್ಯ ಆದರೂ ಒಳಗಿನ ಏಕತೆ ಅದರ ನಿಜವಾದ ಬಲ. ನೀವು ಈ ನಿರ್ಧಾರದ ಬಗ್ಗೆ ಏನ್ ಅನ್ಕೊಳ್ತಿದ್ದೀರಿ? ಮೆಹ್ಲಿ ಮಿಸ್ತ್ರಿಯನ್ನ ಹೊರಗಡೆ ಮಾಡೋದು ಸರಿಯಾದ ಕ್ರಮವೇ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.